ಇದು ಸತ್ಯಭಾಮ ಸಂಚಿಕೆ ಎಂಬತ್ತೊಂಬತ್ತು. ಫ್ರೆಂಡ್ ಮದುವೆ ಆಯ್ತಲ್ವಾ, ಇವಾಗಲಾದರೂ ನಿನ್ನ ಗಂಡನ ಕಡೆಗೆ ಗಮನ ಕೊಡ್ತೀಯಾ? ಸತ್ಯಜಿತ್ ಮಡದಿಗೆ ಹೇಳಿದ. ನೀನು ಹೇಳೋದು ಕೇಳಿದರೆ ನಾನು ನಿನ್ನನ್ನು ಮೈಂಡ್ ಮಾಡಲಿಲ್ಲ ಅಂತ ನೆನೆಸ್ಬೇಕು, ಎಂಥ ಬಡಾಯಿ ಮಾರೆ ಎಂದಳು. ಪದೇ ಪದೇ ಬಡಾಯಿ ಬಡಾಯಿ ಅಂತ ಹೇಳಬೇಡ, ಕೇಳೋಕ್ಕೊಂಥರ ಅನಿಸುತ್ತೆ ಎಂದ. ಅದೆಂತಕ್ಕೆ ಹಾಗೆ ತೋರುದು ನಿಂಗೆ? ಏನಿಲ್ಲ ಮಂಗಣ್ಣ, ನೀನು ಮೊದಲಿನ ಹಾಗೆ ಇಲ್ಲ ಆಯ್ತಾ, ಚೇಂಜ್ ಆಗಿದಿ ಎಂದಳು ಕಣ್ಣು ಸಂಕುಚಿಸಿ. ಈ ಡೈಲಾಗ್ ಹೇಳಿಲ್ಲ ಅಂದರೆ ನಿಂಗೆ ನಿದ್ದೆ ಬರಲ್ಲ ಅಂತ ಅನಿಸುತ್ತೆ ಅಲ್ವಾ? ನಂಗಂತೂ ಕೇಳಿ ಕೇಳಿ ಸಾಕಾಯಿತು. ಹಾಗಾದರೆ ಹೊಸ ಡೈಲಾಗ್ ಕಲ್ತು ಹೇಳ್ತೇನೆ, ಇವ ದೊಡ್ಡ ಡೈರೆಕ್ಟರ್ ಅಲ್ವಾ, ಇವನೆದುರು ಡೈಲಾಗ್ ಹೇಳಲಿಕ್ಕೆ ಎಂದು ಮುಖ ತಿರುಗಿಸಿದಾಗ, ಮುಖ ತಿರುಗಿಸ್ಲಿಕ್ಕೆ ಚೆನ್ನಾಗಿ ಗೊತ್ತು ನಿಂಗೆ ಎಂದ ನಗುತ್ತಾ. ನೀನೆಲ್ಲ ಕಲಿಸಿದು? ನಾನಾ ಯಾವಾಗ? ಹುಬ್ಬೇರಿಸಿದ. ನನಗೆ ಡೇಟ್ ನೆನಪಿಲ್ಲ ಮರೆ. ನಿಂಗಂತೂ ಯಾವುದೂ ನೆನಪಿರಲ್ಲ ಬಿಡು, ಗಂಡ ಅಂತ ಒಬ್ಬ ಇದ್ದಾನೆ ಅಂತಾನು ಮರ್ತು ಬಿಡ್ತೀಯ. ನಾನೆಂತ ಮರೀಲಿಲ್ಲ, ನನಗೆ ಸರಿ ನೆನಪುಂಟು, ನನ್ನ ಗಂಡ ನೀನೇ ಅಲ್ಲನಾ? ಪುಣ್ಯ, ಅಷ್ಟಾದರೂ ನೆನಪಿದೆಯಲ್ಲ. ನಾವು ಹೀಗೆ ಇದ್ರೆ ಸಾಕಾ, ನಮ್ಮ ಜೀವನ ಮುಂದೆ ಹೋಗೋದು ಬೇಡವಾ ಎಂದ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು. ನಮ್ಮ ಜೀವನ ಎಂತ ಬಸ್ಸ ಮುಂದೆ ಹೋಗಲಿಕ್ಕೆ ಎಂದು ನಕ್ಕಳು. ಪೆದ್ದಿ ಥರ ಆಡಬೇಡ, ನಿಂಗೂ ಗೊತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ನನಗಿನ್ನೂ ಸಹ ಸ್ವಲ್ಪ ಟೈಮ್ ಬೇಕಾ ಎಂದಳು ತಲೆ ತಗ್ಗಿಸಿ. ಹೇಟ್ಸ್ ಓಕೆ, ನಂಗೆ ಅರ್ಥ ಆಗುತ್ತೆ, ಆದರೆ ರೊಮ್ಯಾನ್ಸ್ ಮಾಡ್ಬೋದಲ್ವಾ ಎಂದವ ಅವಳ ಅಧರಗಳನ್ನು ಬಂಧಿಸಿದ. ಸತ್ಯಜಿತ್ನ ಬದಲಾದ ಸ್ವಭಾವಕ್ಕೆ ಮೊದಮೊದಲು ಕೊಂಚ ಗಾಬರಿಯಾಗುತ್ತಿತ್ತು ಅವಳಿಗೆ. ಆದರೆ ಈಗ ಅದಕ್ಕೆ ಹೊಂದಿಕೊಂಡು ಬಿಟ್ಟಿದ್ದಳು. ಅವನ ತುಂಟಾಟ, ಪ್ರೀತಿಸುವ ಪರಿ ಎಲ್ಲವೂ ಅವಳಿಗೆ ಇಷ್ಟವಾಗುತ್ತಿತ್ತು. ಇಬ್ಬರ ಹುಸಿಮುನಿಸು, ಕೋಳಿ ಜಗಳ, ಪ್ರೀತಿಯ ನಡುವೆ ವರ್ಷ ಕಳೆದದ್ದೇ ತಿಳಿಯಲಿಲ್ಲ ಅವರಿಗೆ. ಇಂದು ಅವರ ಮದುವೆಯಾಗಿ ಒಂದು ವರ್ಷ. ದೇವಿಕಾರವರು, ಸತ್ಯ, ಭಾಮ ಇಬ್ಬರು ದೇವಸ್ಥಾನಕ್ಕೆ ಹೋಗ್ಬನ್ನಿ, ಮುಂದಿನ ವರ್ಷದೊಳಗೆ ನಮ್ಮ ಮನೆಯಲ್ಲಿ ಹೊಸ ಜೀವ ಬರಲಿ, ತಮಗೆ ಮೊಮ್ಮಗು ಬೇಕು ಎಂದು ಪರೋಕ್ಷವಾಗಿ ತಿಳಿಸಿದ್ದರು. ಸತ್ಯಜಿತ್ಗೆ ಅಮ್ಮನ ಮನಸ್ಸಿನಲ್ಲಿ ಏನಿದೆ ಎಂದು ಅರ್ಥವಾಗಿತ್ತು. ಆದರೆ ಭಾಮಾಳಿಗೆ ಅರಿವಾಗಲು ಕೊಂಚ ಸಮಯ ಹಿಡಿಯಿತು. ತನ್ನ ಮಗು ಎಂಬ ಕಲ್ಪನೆ ಮನದಲ್ಲಿ ಮೂಡಿದಾಗ ತಂತಾನೆ ತುಟಿಗಳು ಅರಳಿದವು. ಹೇ ಕಾಡಮ್ಮ, ಅಮ್ಮನಾಸೆ ಶೀಘ್ರದಲ್ಲೇ ನೆರವೇರಿಸೋಣ ಎಂದು ಅವಳ ಕಿವಿಯಲ್ಲಿ ಪಿಸುಗುಟ್ಟಿದಾಗ ರೆಪ್ಪೆ ಬಾಗಿಸಿದಳು. ಅಮ್ಮ, ಇವಾಗ ದೇವಸ್ಥಾನಕ್ಕೆ ಹೋದರೆ ಆಫೀಸಿಗೆ ಹೋಗೋದು ಲೇಟ್ ಆಗತ್ತೆ, ಸಂಜೆ ಬೇಗ ಬರ್ತೀವಿ, ಇವತ್ತು ಎಲ್ಲರೂ ಜೊತೆಯಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಸತ್ಯಜಿತ್ ಹೇಳಿದಾಗ, ಹೌದು ಅತ್ತೆ, ಸಂಜೆ ಎಲ್ಲರೊಟ್ಟಿಗೆ ಹೋಗುವ, ಭಾಮ ತನ್ನ ಪತಿಯ ಮಾತನ್ನು ಅನುಮೋದಿಸಿದಳು.
ಕೆಲಸದ ವಿಷಯ ಬಂದರೆ ಗಂಡ ಹೆಂಡತಿ ಇಬ್ಬರು ಯಾವತ್ತೂ ಬದಲಾಗೋದೇ ಇಲ್ಲ ಅಲ್ವಾ? ದೇವಿಕಾರವರ ಮಾತಿಗೆ ಇಬ್ಬರು ಮುಗುಳ್ನಗೆ ಬೀರಿದರು. ಅಣ್ಣ, ಭಾಮ, ಹ್ಯಾಪಿ ಆ್ಯನಿವರ್ಸರಿ ಎಂದು ಇಬ್ಬರಿಗೂ ಅಪ್ಪುಗೆ ನೀಡಿದಳು ಸ್ಫೂರ್ತಿ. ಇತ್ತೀಚೆಗೆ ವರ್ಕ್ ಫ್ರಮ್ ಹೋಮ್ ಮಾಡಲು ಆಫೀಸಿನಿಂದ ಅನುಮತಿ ಇಲ್ಲದ ಕಾರಣ ಅವಳು ತನ್ನ ತವರು ಮನೆಯಲ್ಲಿ ಇದ್ದುಕೊಂಡೇ ಆಫೀಸಿಗೆ ಹೋಗುತ್ತಿದ್ದಳು. ರಜಾದಿನ ಮಂಗಳೂರಿಗೆ ಹೋಗಿ ಅತ್ತೆ ಮಾವನ ಜೊತೆ ಇರುತ್ತಿದ್ದಳು. ಅವಳಿಗೆ ಪ್ರತಿ ವಾರ ಹೋಗಿ ಬರುವುದು ಕಷ್ಟ ಎಂದು ರಾಮಕೃಷ್ಣ ದಂಪತಿಗಳು ತಿಂಗಳಲ್ಲಿ ಒಮ್ಮೆ ಬಂದರೆ ಸಾಕು, ನಾವು ಆವಾಗವಾಗ ಬಂದು ನಿನ್ನನ್ನು ನೋಡ್ಕೊಂಡು ಹೋಗ್ತೀವಿ ಎಂದಿದ್ದರು. ಆದರೆ ಅವಳದಕ್ಕೆ ಸಮ್ಮತಿಸಿರಲಿಲ್ಲ. ಭವಿಷ್ ಅಮೇರಿಕದಲ್ಲಿದ್ದಾನೆ, ಭಾಮ ಮೈಸೂರಲ್ಲಿದ್ದಾಳೆ, ಅತ್ತೆ ಮಾವ ಇಬ್ಬರೇ ಊರಲ್ಲಿರುವುದು. ಅವರಿಗೆ ಬೇಸರವಾಗಬಾರದು ಎಂಬುದು ಅವಳ ಯೋಚನೆಯಾಗಿತ್ತು. Thanks ಅಮ್ಮು ಎಂದ ಸತ್ಯಜಿತ್ಗೆ ತಂಗಿಯ ಮದುವೆ ವಾರ್ಷಿಕೋತ್ಸವದಂದು ಭವಿಷ್ ಬರದಿದ್ದರೂ ಬೇಸರವನ್ನು ಹೊರಗೆ ತೋರಗೊಡದೆ ಅವಳು ಎಲ್ಲರ ಮುಂದೆ ನಗು ನಗುತ್ತಾ ಇರುವುದು ನೆನೆದು ಬೇಸರವಾಗಿತ್ತು. ಆದುದರಿಂದಲೇ ಅವನಿಗೂ ಅವನ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸುವ ಮನಸ್ಸಿರಲಿಲ್ಲ. ಸಂಜೆ ನಿಮ್ಮ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡೋಣ ಅವಳೆಂದಾಗ, ಬೇಡ ಅತ್ತಿಗೆ, ನನಗೆ ಸೆಲೆಬ್ರೇಷನ್ ಎಲ್ಲ ಇಷ್ಟ ಇಲ್ಲ, ನನ್ನ ಅಣ್ಣ ಸಹ ಇಲ್ಲಲ್ಲ ಇಲ್ಲಿ ಎಂದವಳ ಮನದಲ್ಲಿ ಇದ್ದುದು ತನ್ನ ಅಣ್ಣ ಅತ್ತಿಗೆ ತಮ್ಮ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸಲಿಲ್ವಲ್ಲ ಎಂದು. ಅವನು ಬಂದ ಮೇಲೆ ಮುಂದಿನ ವರ್ಷ ಇಬ್ಬರ ಮದುವೆ ವಾರ್ಷಿಕೋತ್ಸವವನ್ನು ಜೊತೆಯಾಗಿ ಆಚರಿಸೋಣ ಎಂದುಕೊಂಡಿದ್ದಳವಳು. ತನ್ನ ಮನದಲ್ಲಿದ್ದುದನ್ನೇ ತನ್ನ ಮಡದಿ ನುಡಿದಾಗ ಸತ್ಯಜಿತ್ಗೆ ಅವಳ ಮೇಲಿದ್ದ ಗೌರವ ದುಪ್ಪಟ್ಟಾಯಿತು. I love you so much ಕಾಡಮ್ಮ ಮನದಲ್ಲೇ ನುಡಿದ. ನೀವಿವತ್ತು ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಲಿಲ್ಲ ಅಂದರೆ ಭವಿಷ್ಗೆ ಬೇಜಾರಾಗುತ್ತೆ ಎಂದ ಸ್ಫೂರ್ತಿಗೆ ಅವಳ ಪತಿಯ ಬಗ್ಗೆ ಚೆನ್ನಾಗಿ ತಿಳಿದಿತ್ತಲ್ಲ. ಅಮ್ಮು, ಭವಿಷ್ ಬಂದ ಮೇಲೆ ನಿಮ್ಮ ಎರಡು ಜೋಡಿಗಳ ಆ್ಯನಿವರ್ಸರಿಯನ್ನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಎಂದರು ಜಿತೇಂದ್ರರವರು. ನಾಲ್ವರ ಮನಸ್ಸನ್ನು ಚೆನ್ನಾಗಿ ಬಲ್ಲವರವರು, ಆದುದರಿಂದಲೇ ಹಾಗೆ ನುಡಿದಿದ್ದರು. Thanks ಅಪ್ಪ, ನಮ್ಮ ಮನಸ್ಸಲ್ಲಿದ್ದುದನ್ನೇ ನೀವು ಹೇಳಿದ್ರಿ ಎಂದ ಸತ್ಯಜಿತ್ ತನ್ನ ಅಮ್ಮನಿಗೆ, ಸಂಜೆ ದೇವಸ್ಥಾನಕ್ಕಂತೂ ಖಂಡಿತ ಹೋಗ್ತೀವಿ ಎಂದ. ಮುಗುಳ್ನಗೆ ಬೀರಿದ ದೇವಿಕಾರವರು, ಸರಿ ಸಂಜೆ ಇಬ್ಬರು ಬೇಗ ಬಂದ್ಬಿಡಿ ಎಂದರು. ಸರಿ ಎಂದವ ತನ್ನ ಮಡದಿಯ ಜೊತೆ ಆಫೀಸಿನ ದಾರಿ ಹಿಡಿದ. ಸ್ಫೂರ್ತಿಯು ತನ್ನ ಆಫೀಸಿನತ್ತ ಹೊರಟಳು. ಸ್ವಲ್ಪ ಹೊತ್ತಿನಲ್ಲೇ ರಾಮಕೃಷ್ಣ ದಂಪತಿಗಳು ಆಗಮಿಸಿದ್ದರು. ಜಿತ್ತು, ಹೇಗಿದ್ಯಾ? ಜಿತೇಂದ್ರರವರನ್ನು ವಿಚಾರಿಸಿದರು ರಾಮಕೃಷ್ಣರವರು. ನಾನು ಚೆನ್ನಾಗಿದ್ದೀನಿ ಕೃಷ್ಣ, ನೀನು ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ. ಮಕ್ಕಳ ಆ್ಯನಿವರ್ಸರಿ ಅಲ್ವಾ, ಅವರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಬಂದೆವು ಎಂದರು. ದೇವಿಕಾರವರು ಬೆಳಗ್ಗೆ ನಡೆದ ಮಾತುಕತೆಯನ್ನು ವಿವರಿಸಿದಾಗ, ಅಣ್ಣ ತಂಗಿ ಸಣ್ಣದಿರುವಾಗದಿಂದ ಹಾಗೆಯ ಇಬ್ಬರೊಟ್ಟಿಗಿದ್ದದು. ಇವಳ ಅಣ್ಣ ಅಣ್ಣ ಅಂತ ಅವನ ಹಿಂದೆ ಇದ್ದರೆ ಅವ ಸಣ್ಣ ಪಾಪು ಅಂತ ಇವಳೊಟ್ಟಿಗೆ ಇರ್ತಿದ್ದ. ಅವ ಅಮೇರಿಕಾಗೆ ಹೋಗುವಾಗ ಹುಡುಗಿ ಎಷ್ಟು ಕೂಗಿದಾಳೆ ಗೊತ್ತುಂಟ? ಅಲ್ಲೇ ಸೆಟ್ಲಾಗುವುದಿಲ್ಲ, ಪ್ರಾಜೆಕ್ಟ್ ಮುಗಿದ ಮೇಲೆ ಬರ್ತೇನೆ ಅಂತ ಅವ ಹೇಳಿದ್ದಕ್ಕೆ ಇವಳವನನ್ನು ಅಲ್ಲಿಗೆ ಹೋಗಲಿಕ್ಕೆ ಬಿಟ್ಟದು ಎಂದು ತಮ್ಮ ಮಕ್ಕಳ ನಡುವಿನ ಅನ್ಯೋನ್ಯತೆಯ ಬಗ್ಗೆ ತಿಳಿಸಿದರು ಚಿತ್ರಾರವರು. ನಮ್ಮ ಸತ್ಯ ಮತ್ತು ಅಮ್ಮು ಸಹ ಅಷ್ಟೇ. ಈಗಿನ ಕಾಲದಲ್ಲಿ ಅಣ್ಣ ತಂಗಿ ನಡುವೆ ಇರುವ ಬಾಂಧವ್ಯ ನಮ್ಮ ಮಕ್ಕಳನ್ನು ಬಿಟ್ಟರೆ ಬೇರೆ ಯಾರಲ್ಲೂ ನೋಡಿಲ್ಲ ನಾನು. ನಾಲ್ವರನ್ನು ಹೊಗಳಿದರು ದೇವಿಕಾರವರು. ನಮ್ಮ ಮಕ್ಕಳಿಗೆ ಯಾರ ಕಣ್ಣು ಸಹ ತಾಗದಿರಲಿ ಎಂದ ಚಿತ್ರಾರವರು ದೇವಿಕಾರವರಿಗೆ ಅಡುಗೆಯಲ್ಲಿ ಸಹಾಯ ಮಾಡತೊಡಗಿದರು. ಮಧ್ಯಾಹ್ನ ಹಬ್ಬದಡುಗೆ ತಯಾರಾಗಿತ್ತು. ಸ್ಫೂರ್ತಿಯ ಮದುವೆ ವಾರ್ಷಿಕೋತ್ಸವದ ದಿನವೂ ಇದೇ ರೀತಿ ಹಬ್ಬದಡುಗೆಯನ್ನು ಮಾಡಿದ್ದರು. ಮಕ್ಕಳ ನಡುವೆ ಎಂದಿಗೂ ಭೇದ ಭಾವ ಮಾಡುವವರಲ್ಲ ಅವರು. ಆಫೀಸಿನಲ್ಲಿ ಆಶಾ ಹಾಗೂ ಮಿಥುನ್ ಫಸ್ಟ್ ಆ್ಯನಿವರ್ಸರಿ ಅಲ್ಲ ಮರೈತಿ, ಗಮ್ಮತ್ತಿಲ್ವಾ ಎಂದಾಗ, ಬರುವ ವರ್ಷ ಗಮ್ಮತ್ತು ಮಾಡೋದು, ಆಗ ಅಣ್ಣ ಸಹ ಬರ್ತಾನಲ್ಲ ಎಂದಳು ಭಾಮ. ಆಗ ನಮ್ಮ ಮದುವೆ ಆಗಿರ್ತದ ಏನ ಅಲ್ಲನ ಆಶಾ ಎಂದ ಮಿಥುನ್. ಹೌದು ಮಿಥು, ಭಾಮ ಹ್ಯಾಪಿ ಆ್ಯನಿವರ್ಸರಿ, ಯಾವಾಗ ಸಹ ಇಬ್ಬರು ಸಂತೋಷದಿಂದ ಇರಬೇಕಾಯ್ತಾ ಮನಸ್ಫೂರ್ತಿಯಾಗಿ ನುಡಿದಳು ಆಶಾ. Thanks ಮರೈತಿ ಎಂದ ಭಾಮ ತನ್ನ ಕೆಲಸದತ್ತ ಗಮನ ಹರಿಸಿದಳು. ಭಾಮ, ಬರುವ ವರ್ಷ ನಿನ್ನ ಅಣ್ಣ ಬರುವಾಗ ಅವನಿಗೊಂದು ಸರ್ಪ್ರೈಸ್ ಕೊಡು ಮರೈತಿ ಎಂದ ಮಿಥುನ್ ಮಾತಿಗೆ ಕಣ್ಣರಳಿಸಿದ ಭಾಮ, ಒಳ್ಳೆ ಐಡಿಯಾ ಮರೆ, ಆದರೆ ಎಂತ ಸರ್ಪ್ರೈಸ್ ಕೊಡುದಾ ಎಂದು ಯೋಚಿಸತೊಡಗಿದಳು. ಜಾಸ್ತಿ ಆಲೋಚನೆ ಮಾಡಬೇಡ ಮರೇತಿ, ಅಣ್ಣ ಬರುವಾಗ ನಿನ್ನ ಮಗುವನ್ನು ತೋರಿಸು, ಅವನಿಗೆ ಸಂತೋಷ ಆಗ್ತದೆ ಎಂದವನ ತಲೆಗೆ ಮೊಟಕಿದವಳು. ಆಶಾ, ನಿನ್ನ ಮದುವೆಗೆ ಇವ ಜೀವ ಸಮೇತ ಇರಬೇಕಂತ ಆಸೆ ಇದ್ದರೆ ಇವನಿಗೆ ಸುಮ್ಮನೆ ಇರಲಿಕ್ಕೆ ಹೇಳು ಎಂದಳು ಆಶಾಳಿಗೆ. ಮಿತು ಎಂದು ಅವನತ್ತ ಉರಿನೋಟ ಬೀರಿದಳು ಆಶಾ. ಮಿಥುನ್ ಪೆಚ್ಚಾದರೆ, ಇನ್ಮೇಲುಂಟಲ್ಲ ಇಂಥ ಸರ್ಪ್ರೈಸ್ ತಕೊಂಡು ಬರಬೇಡ, ಮತ್ತೆ ಸರ್ಪ್ರೈಸ್ ನೋಡಲಿಕ್ಕೆ ನೀನೇ ಇರಲಿಕ್ಕಿಲ್ಲ ಎಂದಳು ಎಚ್ಚರಿಕೆ ನೀಡುವಂತೆ. ಇಬ್ಬರು ಹುಡುಗಿಯರು ಜೋರಿದ್ದೀರಿ ಗೊಣಗಿದ ಮಿಥುನ್. ಎಂತದ ನಿಂದು, ಕೆಲಸ ಮಾಡು ಗದರಿದಳು ಭಾಮ. ಇವಳು ಆ ಹಿಟ್ಲರ್ ಹೆಂಡತಿಯಲ್ಲ, ಹೀಗೆ ಮಾತಾಡೋದು ಸಾಧಾರಣ ಎಂದುಕೊಂಡು ನಿಟ್ಟುಸಿರು ಬಿಟ್ಟ. ಮುಂದುವರಿಯುವುದು.